ಕರ್ನಾಟಕ ಇತಿಹಾಸ ಅಕಾಡೆಮಿ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಹಾಗೂ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸಹಯೋಗದಲ್ಲಿ ಗದಗನಲ್ಲಿ ನಿನ್ನೆ ಆಯೋಜಿಸಿದ್ದ ಮೂವತ್ತೊಂಬತ್ತನೇ ವಾರ್ಷಿಕ ರಾಷ್ಟೀಯ ಸಮ್ಮೇಳನ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷ ಇತಿಹಾಸ ತಜ್ಞ ಡಾ ರಾಜರಾಮ ಹೆಗಡೆ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಕುಲಪತಿ ಸುರೇಶ್ ನಾಡಗೌಡರ ಲಕ್ಕುಂಡಿ ಪ್ರಾಧಿಕಾರದ ಆಯುಕ್ತ ಡಾ ಶರಣು ಗೋಗೇರಿ ಉಪಸ್ಥಿತರಿದ್ದರು ಇದೇ ವೇಳೆ ಕರ್ನಾಟಕ ಇತಿಹಾಸ ಅಕಾಡೆಮಿ ನೀಡುವ ಇತಿಹಾಸ ಸಂಸ್ಕೃತಿ ಪ್ರಶಸ್ತಿಯನ್ನು ಸಾಧಕರಿಗೆ ನೀಡಿ ಗೌರವಿಸಲಾಯಿತು ಬಳಿಕ ಎಚ್ ಕೆ ಪಾಟೀಲ್ ಇತಿಹಾಸವೆಂದರೆ ಸಂಸ್ಕೃತಿ ಸಾಹಿತ್ಯ ಪರಂಪರೆ ನಮ್ಮವರು ಬಾಳಿ ಬದುಕಿದ ಜೀವನ ಶೈಲಿ ಇದು ಮುಂದಿನ ಪೀಳಿಗೆ ಬದುಕು ಸಾಗಿಸಲು ದಿಕ್ಸೂಚಿ ಆಗಲಿದೆ ಎಂದು ಹೇಳಿದರು ಕರ್ನಾಟಕದಲ್ಲಿ ಇರುವಷ್ಟು ವೈವಿಧ್ಯಮಯವಾದ ಸ್ಮಾರಕಗಳು ಭಾರತದ ಬೇರೆಡೆ ಕಂಡುಬರುವುದಿಲ್ಲ ಅಂತೇಳಿ ನನ್ನ ವೈತಿಕ ಅನಿಸಿಕೆ ರಾಜಾರಾಮ್ ಹೆಗಡೆ ಯುವ ಜನಾಂಗಕ್ಕೆ ಆಧುನಿಕ ತಂತ್ರಜ್ಞಾನದ ಮೂಲಕ ದೊಡ್ಡ ದೊಡ್ಡವಾಗಬೇಕು ಹಾವ್ನೂರವರು ಇತರ ಅನೇಕ ವಿದ್ವಾಂಸರುಗಳು ಇವತ್ತಿಲ್ಲ ಕಲಬುರ್ಗಿಯವರು ಚಿದಾನಂದ ಅವರು ಇವರಲ್ಲ ಆದ್ರೆ ಎಷ್ಟು ನಿರಂತರವಾಗಿ ಇದನ್ನು ನಡ್ಸ್ಕೊಂಡು ಬಂದಿದ್ದಾರೆ ಅಂತ ಯಾವುದೇ ಒಂದು ಕೂಡ ಅದಕ್ಕೆ ಅಬಾಧಿತವಾಗಿ ನಡ್ಕೊಂಡು ಬಂದಿದೆ ಹಾಗೆ ಪ್ರತಿ ಸಮ್ಮೇಳನದಲ್ಲೂ ಕೂಡ ಅದರ ನಂತರ ಇತಿಹಾಸ ದರ್ಶನ ಸಂಪುಟಗಳನ್ನು ತಂದು ಆ ಸಮ್ಮೇಳನದಲ್ಲಿ ಮಂಡಿಸಿದಂತ ಪ್ರಬಂಧಗಳನ್ನ ಇವತ್ತು ನಿಮಗೆ ಡಿಜಿಟಲ್ ಆಗಿ ಸಿಗ್ತವೆ